ಒಂದು ನಾಲ್ಕು ಬಾಟ್ಲಿಂದ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು ಲಾಕ್ಡೌನಲ್ಲಿ.
ಓಕೆ.
ಹಾಗೆಯೇ ಗೊತ್ತಿರೋರಿಗೆ ಅದನ್ನು ಪ್ರಮೋಟ್ ಮಾಡ್ತಾ ಪ್ರಮೋಟ್ ಮಾಡ್ತಾ ಬಂದು ಆಫ್ಟರ್ ಲಾಕ್ಡೌನ್ ಆದಮೇಲೆ ನಾವು ಅದನ್ನು ಆಯುಷಿಂದ ಲೈಸೆನ್ಸ್ನ ಅಪ್ಲೈ ಮಾಡಬೇಕಿತ್ತು.
ಹ್ಞೂ
ಅದನ್ನು ಅದು ಕೂಡ ಬೇಗನೆ ನಮಗೆ ಬಂತು.
ಓಕೆ. ಹ್ಞೂ
ಮತ್ತು ನಮ್ಮ ಕರ್ನಾಟಕದಲ್ಲಿ ಆಯುಷ್ ಲೈಸೆನ್ಸ್ ಅನ್ನೋದು ಅಷ್ಟು ಈಸಿಯಾಗಿ ಸಿಗುವಂಥದ್ದಲ್ಲ.
ಓಕೆ ಓಕೆ
ಸಿಕ್ಸ್ ಮಂತ್ ಸ್ಟೆಬಿಲಿಟಿ ಟೆಸ್ಟ್ನ ನಾವು ಇಟ್ಟು ಆ ಸ್ಟೆಬಿಲಿಟಿ ಟೆಸ್ಟ್ನ ನಾವು ರಿಪೋರ್ಟ್ನ ನಾವು ಕೊಟ್ಟಾಗ ಅದು ಅವರು ಎಲ್ಲನೂ ಎಲ್ಲ ಥರದ್ದು ಚೆಕ್ ಮಾಡಿ ನಮಗೆ ಅಪ್ರೂವಲ್ನ ಕೊಡುವಂಥದ್ದು.
ಹಾಂ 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 ಓಕೆ
ಸದ್ಯಕ್ಕೆ ನಮಗೆ ಆಯುಷಿಂದ ಅಪ್ರೂವಲ್ ಸಿಕ್ಕಿದೆ ಪ್ರಾಡಕ್ಟು, ಅದನ್ನು ತುಂಬ ಚೆನ್ನಾಗಿ ರಿಸಲ್ಟ್ ಬರುವಂಥದ್ದು.
ಓಕೆ. ಹ್ಞೂ ಹ್ಞೂ
ಇದಾದಮೇಲಿಂದ ನಾಲ್ಕು ಜನ ಹಾಗೆ ಪ್ರಮೋಟ್ ಆಗ್ತಾ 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 ಯಾವ ಥರ ಹೋಗಿದೆ ಅಂತ ಹೇಳಿದ್ರೆ, ಪ್ರೆಸೆಂಟ್ ಇವಾಗ ನಮಗೆ ಒನ್ ಲ್ಯಾಕ್ ಪೀಸ್ ಹೋಗ್ತಿದೆ ಮೇಡಮ್ ಅದನ್ನು.
ಓ, ವೆರಿ ನೈಸ್, very nice.
ಆ ಥರ ಫಸ್ಟು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಹೊರಗಡೆ ಅವ್ರ ಹತ್ರ ಮಾಡಿಸ್ತಿದ್ದು, ಅದನ್ನು ಸಾಲ್ತಿಲ್ಲ ಅಂತೇಳಿ.
ಹಾಂ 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 ಹಾಂ
ಇವಾಗ ನಾ ಖುಷಿ ವಿಚಾರ ಅಂದರೆ ಬ್ಯಾಂಗ್ಳೂರಲ್ಲೇ ಮ್ಯಾನುಫ್ಯಾಕ್ಚರ್ನ ಮಾಡಿಸೋವಂಥದ್ದು.
ಓಕೆ ಓಕೆ
ಇದಾದಮೇಲಿಂದ ಜನಗಳು ಹೋಗ್ತಾ ಹೋಗ್ತಾ ಗ್ಯಾಸ್ಟ್ರಿಕ್ಕಿಗೆ ಬೇರೆ ಇಲ್ವಾ, ಪೈಲ್ಸ್ಗೆ ಯಾವ್ದಾದ್ರು ಬೇರೆ ಇದೆಯಾ, ಮಂಡಿ ನೋವಿಗೆ ಬೇರೆ ಇದೆಯಾ, ಈ ಥರ ಕೇಳಿದಾಗ ನಾವು ಏನಂದರು ಅಂದರೆ ಎಲ್ಲದಕ್ಕೂ ನಾವು ಒಂದೇ ಕೊಡ್ತಾ ಹೋದರೆ ಜನಗಳಿಗೆ ಇದಾಗಲ್ಲ.
ಹಾಂ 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 ಹಾಂ
ಜೊತೆಗೆ ಅದಕ್ಕೆ ಅಂತ ಪ್ರತ್ಯೇಕವಾಗಿ ಒಂದು ಪ್ರಾಡಕ್ಟ್ನ ತರಬೇಕಂತೇಳಿ ಗ್ಯಾಸ್ಟ್ರಿಕ್ಗೆ ಗ್ಯಾಸ್ಟ್ರೋ ಕ್ಯೂಆರ್ ಎಕ್ಸ್ ಪ್ಲಸ್ ಅಂತ ಅದನ್ನು ತಗೊಂಡು ಬಂದು ಎರಡೂ ಕಾಂಬಿನೇಷನಲ್ಲಿ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಯಾವ ಥರ ಕ್ಲೀನ್ ಆಗುತ್ತೆ ಅಂದರೆ, ಎಂಟೈರ್ ಅವರು ಎಷ್ಟೇ ಹಳೆ ಗ್ಯಾಸ್ಟ್ರಿಕ್ ಇದ್ರೂ ಕೂಡ ಏನಾಗುತ್ತೆ ಅಂದರೆ ಕಂಪ್ಲೀಟ್ ಕ್ಲೀನಾಗಿ ಹೋಗುತ್ತೆ.
ಹಾಂ ಓಕೆ. ಹಾಂ
ಅವ್ರಿಗೆ ಗ್ಯಾಸ್ಟ್ರಿಕ್ಕೇ ಇಲ್ಲದೇ ಇರೋ ಥರ ಆಗೋಗ್ಬಿಟ್ಟು ಕೆಲವರು ಎಷ್ಟೋ ಜನ ಡ್ರೈವರ್ಸ್ಗಳು, K S R T C ಡ್ರೈವರ್ಸ್ಗಳು ಅದನ್ನು ಯೂಸ್ ಮಾಡಿ ನೆಕ್ಸ್ಟ್ ಡೇ ನಾನ್ ವೆಜ್ ಊಟ ಮಾಡಿದರೆ ಚೆನ್ನಾಗಿ ಮೂರು ಟೈಮು ತಿಂದಿದ್ದೀನಿ ನನಗೇನು ಆಗ್ತಾಯಿಲ್ಲ ಆ ಥರ ಆ ಥರ ಎಲ್ಲ ರಿಪೋರ್ಟ್ ಹೇಳಿದ್ದಾರೆ.
ಓಕೆ. ಹಾಂ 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 ಹಾಂ
ನಮ್ಗೆ ಆವಾಗ ತುಂಬ ಆಶ್ಚರ್ಯ ಆಯಿತು, ಈ ಪ್ರಾಡಕ್ಟು ನಮ್ಗೆ ಗೊತ್ತಿಲ್ದರೆ ಆ ಥರ ಈ ಥರ ಆಗ್ತಿದೆ.
ಖುಷಿನೂ ಆಗತ್ತೆ. ಹಾಂ ಹಾಂ
ಕೆಲವರು ಅವರವರ ಏನೇನೋ ಪ್ರಯೋಗ ಮಾಡಿ ಇದಕ್ಕೂ ವರ್ಕ್ ಆಗ್ತಿದೆ ಇದಕ್ಕೂ ವರ್ಕ್ ಆಗ್ತಿದೆ. ಕೆಲವ್ರಿಗೆ ಬಾಯಿ ಹುಣ್ಣಿರೋದ್ರಿಂದ ಅವ್ರು ಸುಮ್ಮನೆ ಕುಡ್ದಿಲ್ಲ, ಬಾಯಿಗೆ ಟಚಪ್ ಮಾಡ್ಕೊಂಡಿದ್ದಾರೆ, ಅದು ಕೂಡ ಹೋಗಿದೆ.
ಹಾಂ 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 ಹಾಂ
ಅದಾದಮೇಲಿಂದ ಯಾರು ಕೇಳಿದಾಗ ಬಾಯಿ ಹುಣ್ಣಿಗೆ ಏನಾರು ಇದೆಯಾ ಅಂದರೆ ಇದನ್ನೇ ಬಾಯಿಗೆ ಹಾಕೊಳ್ಳಿ ಸಾಕು, ಕ್ಲೀನ್ ಆಗುತ್ತೆ.
ಹಾಂ <laughs> ಹಾಂ
ಈ ಥರ ಒಂದು ಒಳ್ಳೆ ಪ್ರಾಡಕ್ಟ್ನ ನಮಗೆ ದೇವರು ನಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿರೋದಕ್ಕೆ ನಾನು thanks ಹೇಳ್ತೀನಿ.
ಹಾಂ
ಅದ್ರ ಜೊತೆಗೆ ಪೈಲ್ಸ್ಗೆ ಏನಾದ್ರು ಇದೆಯಾ ಅಂತ ಹೇಳಿದಾಗ ಪೈಲ್ಸ್ ಕ್ಯೂಆರ್ ಎಕ್ಸ್ ಪ್ಲಸ್ ಅಂತ, it's a wonderful product ಅದನ್ನು.
ಓಕೆ.
ಇದು ಸ್ಟಮಕ್ ಕೇರಲ್ಲಿ ವಿತಿನ್ ತ್ರೀ ಮಂತ್ಸಲ್ಲಿ ಕಡಿಮೆ ಆಗೋದು ಪೈಲ್ಸು. ಅದ್ರ ಜೊತೆಗೆ ಅಡಿಷ್ನಲ್ ನಾನು ಪೈಲ್ಸ್ ಕೇರ್ ಅಂತ ಬಂದಾಗ ವಿತಿನ್ ಅವರು ಒಂದು ಫೋರ್ ಫೈವ್ ಡೇಸಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾರೆ.
ಹಾಂ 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 ಹಾಂ
ಇಲ್ಲೇನೆ ಒಬ್ಬರು ಸರ್ ಇದ್ದಾರೆ, ಅವರು ಒಳ್ಳೆ ದೊಡ್ಡ ವ್ಯಕ್ತಿನೇ, ಅವರು ಕೂಡ ಎಷ್ಟೋ ಕಡೆ ತುಂಬ ಖರ್ಚು ಮಾಡಿದ್ದಾರೆ, ಆಗಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಜಸ್ಟ್ ನಮ್ಮದು ಟೂ ಡೇಸ್ ತರ್ಸಿ ನೋಡಿ ಅವರು ಯೂಸ್ ಮಾಡಿ ಯಾರು ಈ ಕಂಪ್ನಿ ಎಮ್ ಡಿ ಅಂತ ಹೇಳಿ ನನ್ನ ನಂಬರ್ನ ಆಫೀಸಲ್ಲಿ ಅಷ್ಟು ಈಸಿಯಾಗಿ ಕೊಡೋಲ್ಲ.
ಹಾಂ ಹಾಂ ಹಾಂ
ಅವರು ಅಲ್ಲಿ ಹೇಗೋ ತೊಗೊಂಡು ಆಮೇಲೆ ಫೋನ್ ಮಾಡಿ ನಾನು ಬ್ಯಾಂಗ್ಳೂರು ಈ ಥರ ವ್ಯಕ್ತಿ ಅಂತ ಹೇಳಿ, ಓ ಸರ್ ನೀವು ಈ ಥರ ಅಂತ ಹೇಳಿದ್ಮೇಲೆ ನನಗೆ ನೀವು ಸಿಗಲೇಬೇಕು, ನಾನು ನಿಮಗೆ ಟ್ರೀಟ್ ಕೊಡಿಸ್ಬೇಕಂತೇಳಿ ಅವರೇ ನಾನು ಮೈಸೂರಿಗೆ ಬಂದಾಗ ಬಂದು ಟ್ರೀಟ್ ಕೊಡಿಸ್ಬಿಟ್ಟು ಹೋದರು.
ಹಾಂ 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 ಓ
ಅವ್ರಿಗೆ ಆ ಥರ ಪೈಲ್ಸು ತುಂಬ ಸಿವಿಯರ್ ಆಗಿತ್ತು. ವಿತಿನ್ ಟೂ ಡೇಸಲ್ಲಿ ರಿಸಲ್ಟ್ ಬಂದು ಫೈವ್ ಡೇಸ್ ಆದಮೇಲೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅವಾಗ ನಾನು ಹೇಳಿದೆ ನಿಲ್ಲಿಸ್ಬೇಡಿ ಸರ್, ಒಂದು ತ್ರೀ ಮಂತ್ಸ್ ಆದ್ರೂ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾರೆ, ಫ್ಯೂಚರ್ಗೆ ಬರೋದನ್ನ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿ ಇದು ಮಾಡಿಕೊಟ್ಟೆ.
ಓ ಹಾಂ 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 ಅವಾಯ್ಡ್ ಮಾಡುತ್ತೆ. ಹಾಂ ಹಾಂ
ಇದೇ ಥರ ಅವರಿಂದ ತುಂಬ ಜನ ವಿ ಐ ಪಿಗಳಿಗೆಲ್ಲ ಪಾಸ್ ಆಯಿತು ಅದನ್ನು.
ಹಾಂ ಹಾಂ. ಓಕೆ ಓಕೆ.
ಈ ಥರ ಪೈಲ್ಸ್ ಕೇರು ತುಂಬ ವಂಡರ್ಫುಲ್ ಪ್ರಾಡಕ್ಟ್ ಆಯಿತು. ಅದ್ರ ಜೊತೆಗೆ ಇನ್ನೊಂದು ಕಿಡ್ನಿ ಸ್ಟೋನ್ ಮೇಯ್ನು ನನಗೇನೆ ಇತ್ತು.
ಹಾಂ
ನನ್ನ ಹತ್ರ ರಿಪೋರ್ಟ್ ಇದೆ, ಎಷ್ಟಿರ್ಬೋದು ಹೇಳಿ ಕಿಡ್ನಿ ಸ್ಟೋನ್ ನನಗೆ.
ಹಾಂ ಹಾಂ ಹಾಂ.
ಕೆಲವರು four M M five M M six M ಎಮ್ಗೆ ಎದುರು ಬಿಡ್ತಾರೆ, ಡಾಕ್ಟ್ರ್ ಹತ್ರ ಹೋಗಿ ಆಪ್ರೇಷನ್ ಮಾಡಿಸ್ಬೇಕು ಈ ಥರ ಹೇಳ್ತಾರೆ.
ಹೌದು ಹೌದು. ಹಾಂ.
ನಾನು ಹೋಗಿ ಚೆಕ್ ಮಾಡಿಸಿದಾಗ ನನಗಿದ್ದಿದ್ದು ಫಾರ್ಟಿ ಎಮ್ ಎಮ್ಮು, ಇಷ್ಟು ದಪ್ಪ. ಅದ್ರ ಜೊತೆಗೆ ಮಲ್ಟಿಪಲ್ಲು ಟ್ವೆಲ್ ಸ್ಟೋನ್ ಇತ್ತು, nine M M twelve M M ಈ ಥರ ಎರಡೂ ಕಿಡ್ನಿಲಿ ಫುಲ್ಲು ಕಲ್ಲೇ ಅಂದ್ಕೊಳ್ಳಿ ಎರಡೂ ಕಿಡ್ನಿಲಿ.
ಓ ಓ ಶಿಟ್.
ಯಾಕೆ ಅಂತ ಹೇಳಿದ್ರೆ ನಾನು ಸ್ವಲ್ಪ ಬ್ಯುಸಿ ಲೈಫ್ ಸ್ಟೈಲ್ನ ಜಾಸ್ತಿ ಲೀಡ್ ಮಾಡಿಬಿಟ್ಟೆ, ಬಿಸ್ನೆಸ್ನ ಜಾಸ್ತಿ ಮಾಡಲಿಕ್ಕೋಸ್ಕರ ಹೊರಗಡೆ ಫುಡ್ ಆಗಲಿ ಏನು ಸಿಗುತ್ತೆ ಅದನ್ನು ತಿನ್ನೋದು, ನೀರು ಜಾಸ್ತಿ ಕುಡಿತಿರ್ಲಿಲ್ಲ.
ಹಾಂ. ಓಕೆ. ಹಾಂ. ಓಕೆ ಓಕೆ
ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನನಗೆ ಒಂಥರ ಭಯ. ನಾನು ಸುಮ್ಮನೆ ಇರಲಾರ್ದೇ ಹೋಗಿ ಚೆಕ್ ಮಾಡಿಸಿದ್ದು.
ಓಕೆ.
ನಮ್ಮ ಫ್ರೆಂಡ್ದೇ ಮಂಡ್ಯದಲ್ಲಿ ಒಂದು ಲ್ಯಾಬ್ ಇದೆ, ಅವರು ಬಾ ಚೆಕ್ ಮಾಡಿಸು ಅಂತ ಹೇಳಿದಾಗ ಚೆಕ್ ಮಾಡಿಸ್ದಾಗ ಅವಾಗ ನನಗೆ ಬೆವರು ಬಂದ್ಬಿಡ್ತು.
ಹಾಂ ಹಾಂ
ಆಮೇಲೆ ಸುಮ್ಮನೆ ಬ್ಯಾಂಗ್ಳೂರಲ್ಲಿ ಒಂದು ಹಾಸ್ಪಿಟಲ್ಗೆ ಹೋಗಿ ಕನ್ಸಲ್ಟ್ ಮಾಡಿದಾಗ ಅವರೊಂದು ಎ ಫೋರ್ ಶೀಟಲ್ಲಿ ಇಷ್ಟು ದಪ್ಪ ಕಿಡ್ನಿ ಬರ್ದು, ನಿಮ್ದು ಇಷ್ಟು ದಪ್ಪ ಸ್ಟೋನ್ ಇದೆ, ಇದನ್ನು ನಾವು ಈ ಥರ ರಾಡ್ ಹಾಕಿ ಮೂರು ಸೆಕ್ಷನ್ ಮಾಡಿ ತೆಗಿತೀವಿ, ನಾಲ್ಕು ಲಕ್ಷವರೆಗೂ ಆಗುತ್ತೆ, ಕೆಲವು ಸಲ ಕಿಡ್ನಿ ಫೇಲ್ ಆಗ್ಬೋದು ಅಂತ ಹೇಳಿದ ತಕ್ಷಣ ನಂಗೆ ಭಯ ಆಗೋಯ್ತು.
ಹಾಂ ಹಾಂ. ಆಪ್ರೇಷನ್ ಮಾಡಬೇಕು. ಹ್ಞೂ.
ಆವಾಗ ನಾನು ಸರ್ ಕೇಳಿದೆ, ಸರ್ ಏನಾರು ಮಾಡ್ಬೋದಾ ಸರ್ ಇದಕ್ಕೆ ಅಂತ ಹೇಳಿದಾಗ ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಅದಕ್ಕೂ ಕೂಡ ನಮ್ಮ ಹತ್ರ ಕಿಡ್ನಿ ಕೇರ್ ಕ್ಯಾಪ್ಸುಲ್ಸು ಜೊತೆಗೆ ಸ್ಟೋನ್ ಕ್ಯೂರ್ ಎಕ್ಸ್ ಪ್ಲಸ್ ಅಂತ ಬರುತ್ತೆ, ಅದನ್ನು ತೊಗೊಂಡು ಟ್ವೆಂಟಿ ಡೇಸು ನಾನು ರೆಗ್ಯುಲರಾಗಿ, ನಾನಿರೋದು ಮಂಗಳೂರಲ್ಲಿ, ನಾನು ಎಲ್ಲೂ ಹೋಗಲಿಲ್ಲ, ನೀರು ಕುಡಿಯೋದು ಇದನ್ನು ಯೂಸ್ ಮಾಡೋದು ಮಾಡ್ತಾ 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 ಮತ್ತೆ ಇನ್ನೊಂದು ರಿಪೋರ್ಟ್ ಇದೆ, ಟ್ವೆಂಟಿ ಟ್ವೆಂಟಿ ಒನ್ತ್ ಡೇಸು ಮತ್ತೆ ಅದೇ ಲ್ಯಾಬಲ್ಲಿ ಹೋಗಿ ಚೆಕ್ ಮಾಡಿದಾಗ ಟ್ವೆಲ್ ಎಮ್ ಎಮ್ ಆಗಿತ್ತು.
ಹಾಂ. ಓಕೆ. ಹಾಂ.
ಇನ್ನು ಬೇರೆ ಎಲ್ಲ ಝೀರೋ, ದಪ್ಪದಿರೋದು ಟ್ವೆಲ್ ಎಮ್ ಎಮ್ ಆಗಿತ್ತು.
ಓ
ನನಗೆ ಅವಾಗ ಏನಾಯ್ತು ಅಂದರೆ ಖುಷಿ ಆಗೋಯ್ತು.
ಹ್ಞೂ.
ಆಮೇಲೆ ಮತ್ತೆ ಚೆಕ್ ಮಾಡಿಸ್ಲಿಲ್ಲ, ಏ ಅದೇ ಹೋಗಿದೆ ಇನ್ನು ಟ್ವೆಲ್ ಎಮ್ ಎಮ್ ಹೋಗಿರಲ್ವ ಅಂತೇಳಿ ಅದಾಯಿತು.
ಹಾಂ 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 ಹಾಂ.
ಆಮೇಲೆ ನಮ್ಗೆ ಏನೇ ಆದ್ರೂ ಒಂದು ಸರ್ವಿಸ್ ಥರ ತೊಗೋತೀವಿ. ಮತ್ತು ಸ್ಟಮಕ್ ಕೇರ್ ಅನ್ನೋ ಪ್ರಾಡಕ್ಟ್ನ ಡೈಲಿ ಕುಡಿಬೇಕಂತೇನಿಲ್ಲ, ವೀಕ್ಲಿ ಒಂದ್ಸಲ ಅಷ್ಟೇ.
ಓಕೆ. ಹಾಂ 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 ಹಾಂ.
ಆ ವೀಕ್ಲಿ ಒಂದ್ಸಲ ಕುಡಿತಾ ಅಂತ ಹೇಳಿದ್ರೆ ನನ್ನ ಲೈಫು ಈಗ ಒಂದು ನಾನು ಹಂಡ್ರೆಡ್ ಇಯರ್ಸ್ ನನ್ನ ಆಯಸ್ಸಿದೆ ಅಂತ ಹೇಳಿದ್ರೆ ಡೆಫಿನೆಟಾಗಿ ಹಂಡ್ರೆಡ್ ಇಯರ್ಸ್ ನಾವು ಏನೂ ರೋಗ ಬರದೇ ಆರಾಮಾಗಿರ್ತೀವಿ ಡೆಫಿನೆಟಾಗಿ.
ಹ್ಞೂ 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 ಹ್ಞೂ
ಅಷ್ಟು ಎನರ್ಜಿ, ಯಾಕಂದರೆ ನಮಗೆ ಗೊತ್ತು ಎಷ್ಟು ಎನರ್ಜಿ ಅಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಮೊದಲು ನಾನೇ ಒನ್ ತರ್ಟಿ ಕಿಲೋ ಇದ್ದೆ ವೆಯ್ಟು, ಬರ್ತಾ ಬರ್ತಾ ಈ ರೆಗ್ಯುಲರ್ ಯೂಸು ವಾಕ್ ವೀಕ್ಲಿ ವೀಕ್ಲಿ ಮಾಡ್ತಾ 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 ಈಗ ನೂರ ನಾಲ್ಕಿದ್ದೀನಿ.
ಓ ಓ ಓಕೆ. ಹ್ಞೂ
ಬಟ್ ಹೆಲ್ತಲ್ಲಿ ತುಂಬ ಚೆನ್ನಾಗಿದ್ದೀನಿ.
ಹ್ಞೂ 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 ಹ್ಞೂ
ವೆಯ್ಟ್ ಅಂದರೆ ನಮ್ಮ ವಂಶದಿಂದನೇ ಎಲ್ಲ ದಪ್ಪಕ್ಕೆ ಇರೋದು, ಅದನ್ನು ಡೌನ್ ಮಾಡ್ಲಿಕ್ಕೆ ಕಷ್ಟ ಆಗಲ್ಲ.
ಹ್ಞೂ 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 ಹ್ಞೂ
ಬಟ್ ಸಣ್ಣಕ್ಕಿರೋರಿಗಿಂತ ಫಾಸ್ಟಾಗಿ ಓಡ್ತೀನಿ, ಸ್ವಿಮ್ಮಿಂಗ್ ಸಣ್ಣಕ್ಕಿರೋರಿಗಿಂತನೂ ಫಾಸ್ಟಾಗಿ ಸ್ವಿಮ್ ಮಾಡ್ತೀನಿ, ಎನರ್ಜಿ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ತುಂಬ ಕಂಟ್ರೀಸ್ನ ನಾನು ವಿಸಿಟ್ ಮಾಡ್ತಾನೆ ಇರ್ತೀನಿ, ಸುತ್ತಾ ಇರ್ತೀನಿ.
ಹ್ಞೂ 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 ಹ್ಞೂ
ಲ್ಯಾಕ್ ಆಫ್ ಎನರ್ಜಿ ಬರ್ತಿದೆ, ಅದಕ್ಕೆಲ್ಲ ರೀಸನ್ ಮೇನ್ ಅಂದರೆ ಸ್ಟಮಕ್ ಕೇರ್ ಅಷ್ಟೇ.
ಹ್ಞೂ
ನಮ್ಗೆ ಏನೂ ಕಾಯಿಲೆ ಇಲ್ದೇ ನಾನು ಆರಾಮಾಗಿರ್ಬೇಕಂತ ಹೇಳಿದ್ರೆ ವೀಕ್ಲಿ ಒಂದು ಸಲನಾದರೂ ಸ್ಟಮಕ್ ಕೇರ್ ಅನ್ನೋದನ್ನ ಕುಡಿಲೇಬೇಕು.
ಹ್ಞೂ
ಆದರೆ ತುಂಬ ಕಹಿ, ಯಾವ ಥರ ಕಹಿ ಅಂದರೆ ಬೇವಿಗಿಂತ ತುಂಬ ಕಹಿ ಇದೆ.
ಹ್ಞೂ ಹ್ಞೂ.
ಆದರೆ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬಾಯಿಗೆ ಮಾತ್ರ ಕಹಿ, ಒಳಗಡೆ ಸಿಹಿ ಅಷ್ಟೇ.
ಹೌದು, ಹೊಟ್ಟೆಗೆ ಒಳ್ಳೆಯದು.
ನೀವು ಸಿಹಿ ಇಲ್ಲಿ ಖುಷಿ, ಆದರೆ ಇಲ್ಲಿಗೆ ರೋಗ. ಹೌದು, ಈ ಥರ ಅಷ್ಟೇ. ಅವ ಅದು ಅದಾದಮೇಲೆ ತುಂಬ ಜನ ಕಂಪ್ಲೇಂಟ್ ಮಾಡಿದ್ರು, ಕಹಿ ಸಾರು ಕುಡಿಯೋಕ್ಕಾಗಲ್ಲ ಅಂತೇಳಿ. ನಾವು ಏನೇನೋ ಮಿಕ್ಸ್ ಮಾಡೋಕ್ಕೆಲ್ಲ ನೋಡ್ದು ಕಹಿ ಹೋಗಿಸ್ಲಿಕ್ಕೆ ಅಂತ, ರಿಸಲ್ಟ್ ಕೊಡ್ತಾ ಇಲ್ಲ. ಅವಾಗ ನಾವೇನು ಮಾಡೋದು, ನೀನು ಸುಖವಾಗಿರ್ಬೇಕಾ, ಇದೊಂದು ಸಣ್ಣ ಸಮಸ್ಯೆನ ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಆ ಥರ ತುಂಬ ಜನ ಹೆವಿ ಕಷ್ಟಪಡ್ತಿರ್ತಾರಲ್ಲ, ಅವರು ಅಭ್ಯಾಸ ಆಗಿದ್ದಾರೆ. ನಮಗೇನಿಲ್ಲ, ಇವಾಗ ನನ್ನ ಮಗಳು ಇವಾಗ ತ್ರೀ ಇಯರ್ಸಿಂದ ಕುಡಿತಾ ಇದ್ದಾಳೆ, ಅವಳು ಇವಾಗ ಅಷ್ಟೇ ಪಟ್ ಅಂತ ಕುಟ್ಕೋತಾಳೆ ಅಷ್ಟೇ. ಮಕ್ಕಳನ್ನೂ ಆರೋಗ್ಯವಾಗಿರ್ಬೇಕಂತ ಹೇಳಿದ್ರೆ ನಾವು ಒಂದು ಅವ್ರಿಗೆಲ್ಲ ಒಂದು ತರ್ಟಿ ಎಮ್ ಎಲ್ ಸಾಕಷ್ಟೇ, ಅವರು ಆರಾಮಾಗಿರ್ತಾರೆ ಅಷ್ಟೇ, ಚೂಟಿಯಾಗಿರ್ತಾರೆ. ಯಾವುದೇ ಥರ ಸಣ್ಣ ಪುಟ್ಟ ನೆಗಡಿ ಇದು ಇದೆಲ್ಲ ಬರ್ತದಲ್ಲ ಇವಾಗ ಬರ್ತಾರೆ ಮಕ್ಕಳುಗಳಿಗೆ, ಆ ಥರ ಏನೂ ಬರಲ್ಲ. ನಮ್ಮ ಹಳೆ ಕಾಲದ ಮಕ್ಕಳು ಯಾವ ಥರ ಇದ್ದರು ಆ ಥರ ಡೆಫಿನೆಟ್ ಆಗಿ ಆಗಿದ್ದಾರೆ. ಜೊತೆಗೆ ಅಸ್ತಮಾದವರು ಜಾಸ್ತಿ ಮಲೆನಾಡು ಸೈಡು, ಈ ಮಡಿಕೇರಿ ಸೈಡ್ ಇದೆಲ್ಲ ಜಾಸ್ತಿ ನಮಗೆ ವೀಸಿಂಗ್ ಪ್ರಾಬ್ಲಮ್ ಇದೆ, ಅದನ್ನು ಕ್ಯೂರ್ ಮಾಡಲಿಕ್ಕೆ ಏನಾದರೂ ನೋಡಿ ನೋಡಿ ಅಂತ ಹೇಳ್ತಿದ್ರು. ಇದು ವೀಕ್ಲಿ ಒಂದ್ಸಲ ತೊಗೊಂಡ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು ಬರುತ್ತೆ ಸ್ಟಮಕ್ಕಿನ. ಹಾಗೆ ಕ್ಯೂರ್ ಮಾಡಲಿಕ್ಕೆ ಯಾವುದೇ ಅಂತ ಆ ಥರ ಹೇಳಿದಾಗ ನಮ್ಮ ಹತ್ರ ಸ್ವಾಶ್ ಕೇರ್ ಅಂತ ಅದೊಂದು ಸ್ಟಾರ್ಟ್ ಮಾಡೋದು ಅಷ್ಟೇ. ಅದು ಅಷ್ಟೇ ಒನ್ ಆರ್ ಟೂ ಡೇಸಲ್ಲಿ ಅವರು ಅದೇನು ಸ್ಪ್ರೇ ಮಾಡ್ಕೊತಿರ್ತಲ್ಲ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಆಫ್ಟರ್ ತ್ರೀ ಮಂತ್ಸ್ ಆದಮೇಲೆ ಹತ್ತತ್ರ ಟೂ ಇಯರ್ಸಿಂದ ಬಿಟ್ಟಿದ್ದಾರೆ, ಅವರಿಗೆ ಮತ್ತೆ ಏನು ಯಾವುದೇ ಥರ ಬಂದಿಲ್ಲ. ಅವರು ಕೋಲ್ಡ್ ಕುಡ್ದಿದ್ದಾರೆ, ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾರೆ, ಈ ಥರದ್ದೆಲ್ಲ ಈ ಥರದ್ದೆಲ್ಲ ನಮ್ಮ ಹತ್ರ ಒಳ್ಳೆ ಸೈಂಟಿಸ್ಟ್ ಇದ್ದಾರೆ, ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅವ್ರುಗಳೆಲ್ಲ ರೆಡಿ ಮಾಡಿಕೊಡುವಂಥದ್ದು ತುಂಬ ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಈಗ ತುಂಬ ಏಜ್ ಆಗಿರೋ ಪರ್ಸನ್ಸ್ ಎಲ್ಲ ಸಫರ್ ಮಾಡ್ತಾರಂಥದ್ದು ಜಾಯಿಂಟ್ಸ್ ರಿಲೇಟೆಡ್ ಪೇನ್ಸ್ ಅಷ್ಟೇ. ಇದಕ್ಕೂ ಇದಕ್ಕೂ ಏನಾದರೂ ಪರಿಹಾರ ಇದೆ ಅಂತ ಹೇಳಿದಾಗ ನಾವು ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ನಾವು ಫಸ್ಟ್ ಏನು ಥಿಂಕ್ ಮಾಡ್ತೀವಿ ಅಂತ ಹೇಳಿದ್ರೆ ಜಾಯಿಂಟ್ ಪೇನ್ ಬರ್ಲಿಕ್ಕೆ ಮೂಲ ಯಾವುದು? ಅದಕ್ಕೆ ಹೇಳಿದ್ರಲ್ಲ ವಾತದೋಷ. ವಾತದೋಷ ಸ್ಟಮಕ್ಕಿಂದ ಬರುತ್ತೆ. ಇದು ಓಕೆ, ತ್ರೀ ಮಂತ್ಸಲ್ಲಿ ಹಂಡ್ರೆಡ್ ಪರ್ಸೆಂಟು ಏನಾಗುತ್ತೆ ಅಂದರೆ ಸ್ಟಮಕ್ ರಿಲೇಟೆಡ್ ಪ್ರಾಬ್ಲಮ್ ಎಲ್ಲ ಆರಾಮಾಗಿ ಎದ್ದೋಡಾಡ್ಬಿಡ್ತಾರೆ ತ್ರೀ ಮಂತ್ಸಲ್ಲಿ. ಆದರೆ ಜನ ಮೈಂಡ್ ಸೆಟ್ ಯಾವ ಥರ ಅಂತ ಹೇಳಿದ್ರೆ ತ್ರೀ ಮಂತ್ಸ್ವರೆಗೂ ನೋವು ತಡ್ಕೊಂಡು ಇರೋಕ್ಕಾಗಲ್ಲ.
ಹೌದು,
ಅವ್ರಿಗೆ ಇನ್ಸ್ಟೆಂಟ್ ಏನಾದರೂ ಬೇಕೇ ಬೇಕು ಅಂತ ಹೇಳಿದಾಗ ನಾವು ಡಿಸ್ಕಷನ್ ಮಾಡಿದಾಗ ಇನ್ಸ್ಟೆಂಟ್ ಹೇಗೆ ಕೊಡ್ಬೋದು ಅಂತ ಹೇಳಿದಾಗ ನಮಗೆ ಪೇಯ್ನ್ ಇತ್ತು ಸ್ವಲ್ಪ, ಇಲ್ಲಿ ಸ್ವಲ್ಪ ಪೇಯ್ನ್ ಇದ್ದಾಗ ನಾವೇನು ಮಾಡೋದು ಅಂದರೆ ಸ್ವಲ್ಪ ಟವಲ್ನ ಹೀಟ್ ಮಾಡ್ಕೊಂಡು ಬಿಸಿ ನೀರಲ್ಲಿ ಹೀಟ್ ಮಾಡ್ಕೊಂಡು ಹಿಂಗಂದಾಗ ಪೇಯ್ನ್ ಕಡಿಮೆ ಆಯಿತು. ನಿಮಗೂ ಅನುಭವ ಆಗಿರ್ಬೇಕು, ಅದನ್ನು ಬಿಸಿ ಶಾಖ ಕೊಟ್ಟಾಗ ಪೇಯ್ನ್ ಕಡಿಮೆ ಆಗುತ್ತೆ, ಅನುಭವ ಬರಬೇಕು. ಇದಕ್ಕೆ ಇದೇ ಥರ ಏನಾದ್ರು ಮಾಡ್ಬೋದಾ ಅಂತ ನಮಗೆ ಪ್ಲ್ಯಾನ್ ಬಂತು. ಪ್ಲ್ಯಾನ್ ಬಂದಾಗ ಏನಾಯ್ತು ಅಂದರೆ ಹೀಟ್ ಆಗುವಂಥ ಇಂಗ್ರೀಡಿಯೆಂಟ್ಸು ಬಟ್ ಸೈಡ್ ಎಫೆಕ್ಟ್ ಆಗಬಾರ್ದು.
ಓಕೆ,
ನಮ್ಮ ದೇಹದ ದೇಹದಲ್ಲಿ ಎಲ್ಲಿ ಪೇಯ್ನ್ ಇದೆ ಅಲ್ಲೋಗಿ ಹೀಟ್ ಆಗಬೇಕು, ಆದರೆ ಸೈಡ್ ಎಫೆಕ್ಟ್ ಆಗಬಾರ್ದು. ಏನು ಮಾಡ್ಬೋದು ಅಂತ ನೋಡಿ ನೋಡಿ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಅದಕ್ಕೊಂದು ಫಾರ್ಮುಲಾ ಕಂಡು ಹಿಡ್ದು ಅದನ್ನು ಆರ್ಥೋ ಕೇರ್ ಅಂತ ಹೇಳಿ ಪೌಡ್ರ್ ಫಾರ್ಮೇಷನ್ ಬರುತ್ತೆ, ಒಂದು ಟ್ಯಾಬ್ಲೆಟ್ ಫಾರ್ಮೇಷನ್ ಬರುತ್ತೆ. ಅದು ಯಾವ ಥರ ಅಂತ ಹೇಳಿದ್ರೆ ಅದನ್ನು ತಿಂದಾಗ ಅಲ್ಲಿ ಹೋಗಿ ಎಲ್ಲಿ ಈಗ ನನಗೆ ಇಲ್ಲಿ ಪೇಯ್ನ್ ಇದೆ ಅಂತ ಹೇಳಿದಾಗ ಇಲ್ಲಿ ಸ್ವಲ್ಪ ಹೀಟ್ ಅಂತ ಫೀಲ್ ಆಗುತ್ತೆ. ಆ ಹೀಟ್ ಇದ್ದಾಗ ಏನಾಗುತ್ತೆ ಅಂದರೆ ನೋವು ಇರಲ್ಲ, ಆರಾಮಾಗಿ ಆಡುತ್ತೆ.
ಆಯಿತಾ? ಜೊತೆಗೆ ಇನ್ನೊಂದು ವಾತದೋಷ ಅಂತ ಹೇಳಿದ್ರೆ ಮೇಡಮ್, ವಾತದೋಷ ಅಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಂಗೆ ನಾನು ಹೇಳ್ತೀನಿ, ಅದೆಷ್ಟು ಕರೆಕ್ಟ್ ಏನೋ ಗೊತ್ತಿಲ್ಲ.
ಹ್ಮ್.
ವಾತ ಅಂತ ಹೇಳಿದ್ರೆ ಗಾಳಿಯಿಂದ ಆಗುವಂಥದ್ದು. ಈಗ ಚಳಿಗಾಲದಲ್ಲಿ ಒಂದು ಕೊಬ್ಬರಿ ಎಣ್ಣೆ ಇಟ್ಟಾಗ ಯಾವ ಥರ ಗಟ್ಟಿ ಆಗ್ಬಿಡ್ತದೋ ಅದು ವಾತ ಅಂತ ಕರೀತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಬಟ್ಟೆನೂ ಹೇಗೆ ಒಣಗೋಗಿ ಡ್ರೈನೆಸ್ ಆಗಿರುತ್ತೋ ಅದು ವಾತ ಅಂತಾರೆ. ನಮ್ಮ ಜೆಲ್ಲು ಅಷ್ಟೇ ತುಪ್ಪ ಥರ ಕೊಬ್ಬರಿ ಎಣ್ಣೆ ಥರ ಸ್ಮೂತ್ ಆಗಿರುತ್ತೆ, ಇಲ್ಲಿ ಜೆಲ್ ಇರುತ್ತಲ್ಲ ಮಧ್ಯದಲ್ಲಿ ಅದನ್ನು.
ಹ್ಮ್.
ಅದೇನಾಗುತ್ತೆ ಅಂದರೆ ವಾತದೋಷ ಬಂದಾಗ ಅದು ಕೂಡ ಏನಾಗುತ್ತೆ, ಗಟ್ಟಿ ಆಗುತ್ತೆ.
ಹ್ಮ್ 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 ಹ್ಮ್.
ಸ್ಮೂತ್ ಆಗಿದ್ದಾಗ ಹ್ಯಾಂಡಲ್ ಸ್ಮೂತಾಗಿ ಆಗುತ್ತೆ, ಅದು ಸ್ವಲ್ಪ ಗಟ್ಟಿ ಆದಾಗ ಏನಾಗುತ್ತೆ ಅವ್ರಿಗೆ ಹಿಂಸೆ ಅನ್ಸುತ್ತೆ, ಕಟ್ ಕಟ್ ಅಂತ ಸೌಂಡ್ ಎಲ್ಲ ಆಗುತ್ತೆ. ಅವಾಗ ಮೂಳೆ ಸವೆದ ಆ ಥರ ಬರ್ತದೆ, ಆ ಥರ ಅನ್ಸುತ್ತೆ.
ಓಕೆ.
ಆ ಕೊಬ್ಬರೆಣ್ಣೆಗೆ ನಾವು ಬಿಸಿ ಶಾಖ ಕೊಟ್ಟಾಗ ಹೇಗೆ ಕಡಿಮೆ ಆಗುತ್ತೆ, ಅದು ಕರಗುತ್ತೆ.
ಕರೆಕ್ಟ್. ಹ್ಮ್.
ಅದೇ ಥರ ನಾವು ಏನು ಮಾಡ್ದು ಅಂದರೆ ಅಲ್ಲಿ ವಾತದೋಷನ ಟೆಂಪ್ರವರಿಲಿ ನೋವು ಕಡಿಮೆ ಮಾಡೋ ಥರ ಮಾಡಿದ್ದು ಆರ್ಥೋ ಕೇರ್ ಅಂತ.
ಹ್ಮ್. ಹ್ಮ್ ಹ್ಮ್.
ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ವಾತದೋಷನ ಕ್ಲಿಯರ್ ಮಾಡಬೇಕು, ಅದು ಸ್ಟಮಕ್ ಕೇರಿಂದ ಆಗುತ್ತೆ.
ಓಕೆ. ಹ್ಮ್.
ತ್ರೀ ಮಂತ್ಸ್ವರೆಗೂ ಜಪ್ಪೆ ಅಂದರು ಅದು ಎಷ್ಟೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಆಗಲ್ಲ.
ಮಾಡಿದ್ರು ಕಡಿಮೆ ಆಗಲ್ಲ. ಹ್ಮ್ ಹ್ಮ್ ಹ್ಮ್.
ಆದರೆ ಇನ್ಸ್ಟೆಂಟ್ ನಾವೇನು ಮಾಡಿದ್ವು, ಇನ್ನೊಂದು ಪ್ರಾಡಕ್ಟ್ನ ಅಟ್ಯಾಚ್ ಮಾಡಿದ್ವು. ಅದಾದಮೇಲಿಂದ ಅದಕ್ಕೂ ಅಂತ ನಮಗೆ ಎರಡಕ್ಕೂ ಪರಿಹಾರ ಬಂತು.
ಹ್ಮ್
ಇದೇ ಥರ ಯಾವುದೇ ಪ್ರಾಬ್ಲಮ್ ಹೇಳಿದ್ರು ಇವಾಗ ಥೈರಾಯ್ಡ್ಗೆ ಬಂದಿದೆ, ಥೈರಾಯ್ಡ್ ಅವ್ರಿಗೇ ನಾವು ಇದು ಮಾಡೋ ಥರದ್ದು, ಅವ್ರಿಗೆ ವೆಯ್ಟ್ ಲಾಸ್ ಆಗೋಕ್ಕಾಗಲ್ಲ ಈ ಥರದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ವೆಯ್ಟ್ ಲಾಸು ಜಾಸ್ತಿ ಜನ ಫೋಕಸ್ ಮಾಡ್ತಿದ್ದಾರೆ.
ಹ್ಮ್.
ವೆಯ್ಟ್ ಲಾಸ್ ಮಾಡ್ಬೋದು, ಫ್ಯಾಟ್ ಲಾಸ್ ಅಂತೂ ಮಾಡೋಕ್ಕಾಗಲ್ಲ. ಫ್ಯಾಟ್ ಲಾಸ್ಗೆ ಎಕ್ಸಸೈಸೇ ಮಾಡಬೇಕು. ಅದನ್ನು ವೆಯ್ಟ್ ಲಾಸ್ ಯಾವ ಥರ ಮಾಡ್ತೀವಿ ಅಂದಾಗ ಬಾಡಿಲಿರೋ ವೇಸ್ಟೇಜ್ನೆಲ್ಲ ತೆಗೆದು ಆಚೆ ಹಾಕಿದಾಗ ತಾನಾಗೆ ವೆಯ್ಟು ಕಡಿಮೆ ಆಗುತ್ತೆ, ಅಷ್ಟೇ ಮಾಡೋಕ್ಕಾಗೋದು.
ಹ್ಮ್. ಹ್ಮ್ ಹ್ಮ್. ಕಡಿಮೆ ಆಗತ್ತೆ.
ಅದಕ್ಕೆ ಅಂತ ಒಂದು ಪ್ರಾಡಕ್ಟ್ ಫ್ಯಾಟ್ ಬನ್ ಅಂತ ಇದೆ, ಅದಕ್ಕೂ ಕೂಡ ಕಾಂಬಿನೇಷನ್ ಆಗಿ ಸ್ಟಮಕ್ ಕೇರ್.
ಹ್ಮ್.
ನಾವು ಏನೇ ಕಾಂಬಿನೇಷನ್ ತೊಗೊಂಡ್ರು ಸ್ಟಮಕ್ ಕೇರ್, ಯಾಕಂದರೆ ಎಲ್ಲ ರೋಗನೂ ಅಲ್ಲಿಂದನೇ ಬರೋದು.
ಸ್ಟಮಕ್ ಇರಲೇಬೇಕು. ಹ್ಮ್. ಕರೆಕ್ಟ್.
ಅದಕ್ಕೆ ನಮಗೆ ಅವಾರ್ಡ್ ಬರುವಂಥದ್ದು ಪ್ರಾಡಕ್ಟ್ನ ಆಲ್ರೆಡಿ ತ್ರೀ ಇಯರ್ಸ್ ಅವಾರ್ಡು ಸಿಕ್ಕಿದೆ ಅದನ್ನು ಸ್ಟಮಕ್ ಕೇರ್ಗೆ.
ಹ್ಮ್.
ಬೆಸ್ಟ್ ಹೆಲ್ತ್ ಕೇರ್ ಅವಾರ್ಡ್ ಅಂತಲೇ ಕೂಡ ಸ್ಟಮಕ್ ಕೇರ್ಗೆ ಸಿಕ್ಕಿರೋವಂಥದ್ದು ಅದನ್ನು.
ಓ, ವೆರಿ ನೈಸ್. ಹ್ಮ್.
ಯಾಕಂದರೆ ತುಂಬ ಜನ ಇದೆಲ್ಲ ಬಾಯಿ ಬಾಯಿ ಮಾತಿಂದ ಹೋಗ್ತಾ ಇರೋದು. ನಾವೇನಾದ್ರು ಅಡ್ವರ್ಟೈಸ್ನ ಕೊಡೋಕೆ ಸ್ಟಾರ್ಟ್ ಮಾಡಿದರೆ ಎಲ್ಲೋ ಹೋಗು.
ಹ್ಮ್.
ಬಟ್ ನಾವು ಎಲ್ಲ ಮಿಡ್ಲ್ ಕ್ಲಾಸಿಂದ ಬಂದಿರೋಂಥದ್ದು. ಈಗ ಒಂದು ಒಂದು ಕೋಟಿ ಪೀಸ್ ಆರ್ಡ್ರ್ ಬಂತು ಅಂತ ಹೇಳಿದ್ರೆ ನಮಗೆ ಆಗಲ್ಲ, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ನಾವೇನು ಮಾಡೋದು ಅಂದರೆ ನಿಧಾನಕ್ಕೆ ಹೋಗ್ತಿದೆಯಲ್ವಾ, ನಿಧಾನಕ್ಕೆ ಹೋಗಲಿ ಅಂತೇಳಿ ಕಂಪ್ನಿನ ರನ್ ಮಾಡ್ತಿದ್ದೀವಿ ಮೇಡಮ್.